ಹೋದ ವರ್ಷ ಹೋಳಿ ಹುಣ್ಣಿಮ್ಯಾಗ ಹೊಯ್ಕೋತ ಹೋಗಿದ್ದಿ, ಬಡವನ ಪ್ರೀತಿಯ ಕಾಲಡಿ ತುಳಿದು ಮಣ್ಣ ಕೊಟ್ಟಿದ್ದಿ. ಕಂಕಣ ಕಟಗೊಂಡು ಅರಿಶಿನ ಪತ್ತಲ ಉಟಗೊಂಡು ಹೋಗಿದ್ದಿ, ಕೊಂಕಣ ಸುತ್ತಿ ಮೈಲಾರ್ಕ ಬಂದಂಗ ಮರಳಿ ಯಾಕ ಬಂದಿ? ಕಟಗೊಂಡ ಗಂಡ ಕೊಟ್ಟ ಕಳಿಸ್ಯಾನ ನಿನಗ ಸೋಡಾ ಚೀಟಿ, ಹಳೆಯ ಗೆಳೆತನ ಹರಿಸಿತಲ್ಲ ತಾಳಿನ ಬಂದು ನನಗ ಆಗಿದ್ದ ಭೇಟಿ. ನೀ ಕೊಟ್ಟ ಚೀಟಿ ಓದಿ ಹೇಳೀನಿ ತಿಳಿಯದಂಗ ಉಪರಾಟಿ, ನಿನ್ನ ಗಂಡ ಬಾಳ ಶಾಣೆ ಅದಾನ ನಿನ್ನಂಗ ಅಲ್ಲ ಚಿಪಾಟಿ. ಬಣ್ಣದ ಮಾತ್ಹೇಳಿ ಬಣ್ಣ ಆಡಿ ಬಲ್ಲಂಗ ಮಾಡಿ ಹೋದಿ, ಬಡವನ ಸಿಟ್ಟು ದವಡೆಗೆ ಮೂಲ ಅಂತ ಎಚ್ಚರಿಸಿದ್ದಿ. ನಾ ಮಾಡಿದ ಪ್ರೀತಿಯ ಶಕ್ತಿಯ ಮುಂದ ನಿನ್ನ ಬೆದರಿಕೆ ಯಾವ ಲೆಕ್ಕ, ನೀ ಮಾಡಿದ ಮೋಸದ ಯುಕ್ತಿಯ ಹಿಂದ ಅಡಗಿ ಕುಳಿತಿತ್ತು ಶಿಕ್ಷೆ ತಕ್ಕ. ಸಂಶಯ ಮಾಡಿದ ಗಂಡನ ಬುದ್ಧಿ ಚುರುಕಾಗಿ ನಿಂತಿತ್ತು, ಮಂಕು ಮಾಡಿದ ನಿನ್ನ ಬಿಂಕವು ಮುರಿದುಕೊಂಡು ಬಿತ್ತು. ಹಳೆಯ ಗಂಡನ ಪಾದವೇ ಗತಿ ಅಂತ ನಿನ್ನ ಅರಿವಿಗೆ ಬಂತು, ಊರು ಕೊಳ್ಳೆ ಹೊಡೆದ ಮ್ಯಾಲೆ ಕೋಟೆ ಬಾಗಿಲು ಹಾಕಿದಂಗಾತು. ಹೋದ ವರ್ಷ ಹೋಳಿ ಹುಣ್ಣಿಮ್ಯಾಗ ಹೊಯ್ಕೋತ ಹೋಗಿದ್ದಿ, ಬಡವನ ಪ್ರೀತಿಯ ಕಾಲಡಿ ತುಳಿದು ಮಣ್ಣ ಕೊಟ್ಟಿದ್ದಿ. ಕಂಕಣ ಕಟಗೊಂಡು ಅರಿಶಿನ ಪತ್ತಲ ಉಟಗೊಂಡು ಹೋಗಿದ್ದಿ, ಕೊಂಕಣ ಸುತ್ತಿ ಮೈಲಾರಕ ಬಂದಂಗ ಮರಳಿ ಯಾಕ ಬಂದಿ?